Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಮಾಸೆ ಪಾಡ್ಯ ಇತ್ತಲ್ವ, ಹಾಗಾಗಿ ಅವತ್ತಿನ ದಿನದ ವ್ಲಾಗು. ಎಲ್ಲ ಪಾತ್ರೆ ಎಲ್ಲ ಗುಡಿಸ್ಬಿಟ್ಟು ಇವತ್ತು ಹಟ್ಟೆ ಉಂಡಿಬೇಕು. ನಮ್ಮ ಕಡೆ ಇವಾಗ ಹಟ್ಟೆವನ್ನು ಇಡ್ತಾರೆ ಅಮಾಸೆ ಪಾಡ್ಯದ ದಿನ, ಹಾಗಾಗಿ ಹಟ್ಟೆಯನ್ನು ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ನೋಡಿ, ಈ ಥರ ಸೆಗಣಿಲೇ ಹಟ್ಟೆಯನ್ನು ಮಾಡ್ತೇವೆ ನಾವು. ಇದು ಅಮಾವಾಸ್ಯೆ ಪಾಡ್ಯದ್ದು. ನಾನು ಹಾಕೋಕ್ಕಾಗಿರಲಿಲ್ಲ ವಿಡಿಯೋನ, ಊರಿಗೆ ಬರೋದು ಹೋಗೋದು ಬ್ಯುಸಿಯಲ್ಲಿ ಆಗಿಬಿಟ್ಟೆ, ಅದಕ್ಕೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಎಡಿಟ್ ಮಾಡಿ ಎಲ್ಲ ಮಾಡಿದ್ನಿ, ಆದರೆ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ಈ ವಿಡಿಯೋನ. ನೋಡಿ, ಹಟ್ಟೆಯನ್ನು ಈ ಥರ ಇಡಬೇಕಾಗಿತ್ತು. ಹಾಗಾಗಿ ನಾನು ಬಾಗಿಲದೆಲ್ಲ ಸಾರಿಸಿ ಮತ್ತು ಇಲ್ಲಿ ಒಳಗೆ ಮತ್ತು ತಿಪ್ಪೆಗುಂಡಿಗೆ ಮತ್ತು ಒಲೆ ಮೇಲೆ ಎಲ್ಲ ಇಡ್ತಾರೆ. ಹಟ್ಟೆಯನ್ನು ಇಟ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಆಮೇಲೆ ಪೂಜೆ ಮಾಡಿ ಲಕ್ಷ್ಮಿ ಇಳಬೇಕು ಇವತ್ತು ಪೂಜೆನ. ಹಾಗಾಗಿಬಿಟ್ಟು ನಾನು ಹಟ್ಟೆಯನ್ನು ಮಾಡ್ತಾಯಿದ್ದೆ. ಯಜಮಾನ್ರು ನನಗೆ ಹೆಲ್ಪ್ ಮಾಡಿದರು, ಸ್ವಲ್ಪ ಮಾಡಿಕೊಟ್ರು ಅವರೇ. ವಿಡಿಯೋನ ಮಾಡಿರಿ ಅಂತಂದೆ, ಮಾಡಿಕೊಟ್ರು ಅವರು. ನೋಡಿ, ಈ ಥರ ಸೆಗಣಿಲೇ ಮಾಡಬೇಕು ಹಟ್ಟೆಯನ್ನು. ಇದು ನಮ್ಮ ಕಡೆ ವಿಶೇಷ ಹಬ್ಬ. ಈ ಹಬ್ಬ ಮಾಡೋಕ್ಕೆ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿ ಹೋಗ್ತಾರೆ. ತುಂಬಾ ಇಷ್ಟ ಹೆಣ್ಮಕ್ಳಿಗೆ ಹಬ್ಬ ಅಂದರೆ ತವ್ರ ಮನೆ ಕಡೆ. ಆದರೆ ನನಗೆ ಹೋಗೋಕ್ಕಾಗಲಿಲ್ಲ, ಆಸೆ ಇತ್ತು ಆದರೆ ಬಟ್ ಹೋಗೋಕ್ಕಾಗಲಿಲ್ಲ. ಆಮೇಲೆ ಸಾಯಂಕಾಲ ಹೋದೆ ನಾನು ಅಮ್ಮ ಮನೆಗೆ. ಅದು ವ್ಲಾಗ್ ಬೇರೆ ಸಪ್ರೇಟ್ ಹಾಕ್ತೀನಿ, ಸುಮ್ಮನೆ ಲೆಂತಿ ಆಗಿಬಿಡುತ್ತೆ. ಅದಕ್ಕೆ ಹೋಗಿ ಸಾಯಂಕಾಲ ಹೋದೆ ನಾನು. ಸಾಯಂಕಾಲ ಅಂದರೆ ಒಂದು 2 ಗಂಟೆ ಹೋದೆ ನಾನು ಅಮ್ಮ ಮನೆಗೆ. ಇಲ್ಲೆಲ್ಲ ಮುಗಿಸ್ಬಿಟ್ಟು ಹೋದೆ ನಾನು. ಆಮೇಲೆ ಪೂಜೆ ಅದೆಲ್ಲ ಇಳಿಬೇಕಾಗಿತ್ತು. ನಿನ್ನೆ ಗಾಡಿ ಪೂಜೆ ಮಾಡಿದ್ವಲ್ಲ ದೀಪಾವಳಿದು, ಹಾಗಾಗಿ ಇದನ್ನು ಇವಾಗ ಎಲ್ಲ ಇಳಿವಿ ಮತ್ತು ದೇವ್ರಿಗೆ ಹೋಗ್ತಾರೆ ಗಾಡಿ ತೊಗೊಂಡು. ಇಲ್ಲೇ ನಮ್ಮೂರಲ್ಲಿ ಗಾಡಿ ಇರುತ್ತಲ್ವ ದೇವ್ರ ಸ್ಥಾನ, ಅಲ್ಲಿಗೆ ಹೋಗ್ತಾರೆ ಗಾಡಿ ತೊಗೊಂಡು. ಹಾಗಾಗಿ ಇವರು ರೆಡಿಯಾಗಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರು ಯಜಮಾನ್ರು. ಬೇಗ ಬೇಗ ಮಾಡಿ, ನೀನು ಸ್ನಾನ ಮಾಡಿ ಪೂಜೆ ಮಾಡು ಅಂತ ಹೇಳ್ತಾಯಿದ್ರು ಯಜಮಾನ್ರು. ಸರಿ ರೀ ಅಂದೆ. ಆದರೆ ಇವಾಗ ವಯಸ್ಸು ಕೊಡ್ತಾಯಿದ್ದೀನಿ, ಅಲ್ಲಿ ಮಾತಾಡಿದ್ದು ಹಾಕಬೇಕು ಅಂದೆ. ಆದರೆ ಅಲ್ಲಿ ಇವಾಗ ದೀಪಾವಳಿ ಇರೋದ್ಲಿಂತ್ರ ಹಾಡು ಹಚ್ತಾರೆ, ಅದಕ್ಕೆ ಮತ್ತೆ ಏನಾದರೂ ಸಮಸ್ಯೆ ಆಗಬಾರ್ದು ಅಂತ ಹೇಳಿಬಿಟ್ಟು ಇದು ಮಾಡಿದ್ದೀನಿ. ಇವು ಉತ್ತರಾಣಿ ಕಡ್ಡಿ ಮತ್ತು ಈ ಹೂವು ಎಲ್ಲ ಇಡ್ತಾರೆ. ಅದಕ್ಕೆ ನೋಡಿ ಇಷ್ಟು ಕೊಂಡ ಇಟ್ಟಿದ್ದೀನಿ. ನಮ್ಮದು ಇವಾಗ ಎತ್ತಿಲ್ವಲ್ಲ, ಹಾಗಾಗಿ ಅಲ್ಲೇ ಗಾಡಿಗೆ ಸಡ್ಡು ಮಾಡಿದ್ದಾರೆ. ಹಾಗಾಗಿ ಅದು ಸ್ವಲ್ಪ ಜಾಗ ಹತ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸ್ವಲ್ಪ ಸಿಂಪಲ್ಲಾಗಿಯೇ ಮಾಡಿಬಿಟ್ಟೆ. ಈ ಥರ ಗಾಡಿ ಪೂಜೆ ಅದೆಲ್ಲ ಮಾಡಿದ್ದೇವಲ್ವ, ಅಲ್ಲೇ ಒಂದು ಸ್ವಲ್ಪ ಇಟ್ಟು ಮಾಡಿದ್ದೀನಿ. ನನ್ನ ಮಗಳು ನೋಡಿ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ನಾನು ನಾನು ಅಂತ ಹೇಳ್ತಾ ಇದ್ದಾಳೆ. ಪೂಜೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ಮಳೆ ಬಂದಂತೂ ಎಲ್ಲ ಹಾಳಾಗಿಬಿಡ್ತು. ನಮ್ಮ ಕೌಶಿಕನು ಮೊನ್ನೆ ವರ್ಷ ಅಷ್ಟು ತಿಳುವಳಿಕೆ ಇರಲಿಲ್ಲ ಅವನಿಗೆ, ಈ ವರ್ಷ ಚೆನ್ನಾಗಿ ತಿಳುವಳಿಕೆ ಇತ್ತಲ್ವ, ಹಾಗಾಗಿ ನೋಡ್ತಾ ಇದ್ದ. ಈ ಥರ ಇದೆ ನೋಡಿ ಹಟ್ಟೆವ ನಮ್ಮ ಕಡೆ ಸಗಣಿ ಹಟ್ಟೆವನ್ನು ಮಾಡ್ತಾರೆ ಈ ಥರ. ಅದಕ್ಕೆ ಶಾವಿಗೆ ಎಡೆ ಹಿಡಿತಾರೆ. ಹಾಗೆ ಶಾವಿಗೆ ಎಡೆ ಅದೆಲ್ಲ ಹಿಡಿದ್ಬಿಟ್ಟು ನಾನು ಸ್ನಾನ ಮಾಡಿ ಎಲ್ಲ ಪೂಜೆ ಅದೆಲ್ಲ ಇಳಿವಿದೆ. ಇಳಿದ ಮೇಲೆ ಯಜಮಾನ್ರು ಗಾಡಿ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರು. ಸರಿ ಹೋಗಿ ಬನ್ನಿ ಅಂತ ಹೇಳಿದೆ. ಅವ್ರು ಹೋಗಿ ಬಂದ ಮೇಲೇ ಎಲ್ಲ ನಾಷ್ಟ ಅದು ಮಾಡಿ ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳಿದ್ದಾರೆ ಯಜಮಾನ್ರು.
ಅದಕ್ಕೆ ಹೋಗಬೇಕು. ಆಯಿತು, ಇನ್ನು ನಾನು ನಾಳೆ ಬೆಂಗ್ಳೂರಿಗೆ ಹೋಗಬೇಕಲ್ವ, ಹಾಗಾಗಿ ಯಜಮಾನ್ರು ಇವತ್ತೊಂದಿನ ಅಲ್ಲಿ ಅಮ್ಮ ಮನೇಲಿರು, ನಾಳೆ ಹೋಗಬೇಕು ಅಂತ ಹೇಳಿದರು. ಆಯ್ತು ರೀ ಅಂತ ಹೇಳಿ ಎಲ್ಲ ಪೂಜೆ ಅದೆಲ್ಲ ಮುಗಿಸ್ಬಿಟ್ಟು ನಾನು ಅಮ್ಮ ಮನೆಗೆ ಹೋಗಿದ್ದೆ. ಅಮ್ಮ ಆಗಲೇ ಹಟ್ಟೆಯನ್ನಿಟ್ಟು ಎಲ್ಲ ಎಲ್ಲ ಹಬ್ಬ ಮಾಡಿದ್ರು. ಅವರು ಕೂಡ ಮಾಡಿ ಎಲ್ಲ ಹೋಳಿಗೆ ಅದನ್ನೆಲ್ಲ ಮಾಡಿದರು. ಹೋಗಿ ನಾನು ಊಟ ಅದೆಲ್ಲ ಮಾಡಿಕೊಂಡು ಅಮ್ಮ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ಒಂದಿನ ಅಷ್ಟೇ ಅಮ್ಮ ಮನೇಲಿದ್ದೆ. ವಿಡಿಯೋ ನೋಡಿ ಹಾಕ್ತೀನಿ, ಲೆಂತಿ ಆಗಿಬಿಡುತ್ತೆ ಅದು ಇದಕ್ಕೆ ಹಾಕಿಬಿಟ್ರೆ, ಅದಕ್ಕೆ ಅದನ್ನು ಸಪ್ರೇಟಾಗಿ ನಾಳೆ ಹಾಕ್ತೀನಿ. ನೋಡಿ, ನಮ್ಮ ಗಿಡದ ಹತ್ರ ನಾವು ಗಿಡ ಹಚ್ಚಿದ್ದೀವಿ. ಅಲ್ಲಿ ನನ್ನ ಗಂಡನ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಅದು ನಮ್ಮ ಮೈದ್ನ ಹಚ್ಚಿದ್ದ, ಒಂದೆರಡು ಸರಿ ಹಚ್ಚಿದ್ವಿ, ಎಲ್ಲ ಒಣಗಿಬಿಡ್ತಾಯಿತ್ತು, ಹಾಗಾಗಿ ಬಿಟ್ಬಿಟ್ಟಿದ್ವಿ ಹಚ್ಚೋದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹತ್ತಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಅಂತ ಹೇಳಿಬಿಟ್ಟು ಅದೇ ಹೂವನ್ನ ಇಟ್ಕೊಂಡು ಹೋಗಿದ್ದೀನಿ ಅಮ್ಮ ಮನೆಗೆ ನಾನು. ಅದೇನೋ ಗೊತ್ತಿಲ್ಲ, ಒಂದು ಕೀಡೆ ಥರ ಬರ್ತಾ ಇದೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಏನು ಮಾಡಬೇಕು ಅದಕ್ಕೆ ಅಂತ ಹೇಳಿ. ಎಲೆ ತಿಂತಾ ಇಲ್ಲ, ಬರೀ ಹೂವು ಅಷ್ಟೇ ತಿಂತಾ ಇದೆ ಅದು. ಅದಕ್ಕೆ ಏನು ಮಾಡಬೇಕು? ಕಲ್ಲನ್ನು ಮಾತ್ರ ತುಂಬ ಚೆನ್ನಾಗಿದೆ. ಏನು ಮಾಡಬೇಕು ಅಂತ ಹೇಳಿ ನನಗೆ ಪ್ಲೀಸ್, ನಿಮ್ಗೆ ಗೊತ್ತಾಗಿದ್ದರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಅಮ್ಮನ ವಿಡಿಯೋ ಮತ್ತೆ ನಾಳೆ ಕಂಟಿನ್ಯೂ ಆಗಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅಮ್ಮ ಮನೆ ಹೇಗಿದೆ, ಏನೇನು ಮಾಡಿದ್ವಿ ಅಮ್ಮ ಮನೆಗೆ ಹೋಗಿ, ಅಮ್ಮ ನಮಗೇನು ಮಾಡಿದರು ಅಂತ ಹೇಳಿ ತುಂಬ ಚೆನ್ನಾಗಿದೆ ವಿಡಿಯೋ, ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದು ನನಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.